ಆಕಾಶವಾಣಿ ಭದ್ರಾವತಿ.
ॐ ಶ್ರೀ ಚಾಮುಂಡೇಶ್ವರ್ಯೈ ನಮಃ.
navaratri ಸಂದರ್ಭದಲ್ಲಿ ನವದೇವಿ ದರ್ಶನ ವಿಶೇಷ ಕಾರ್ಯಕ್ರಮ ಸರಣಿ. ರಚನೆ ಹಾಗೂ ಪ್ರಸ್ತುತಿ ಅಜ್ಜಂಪುರ ಶ್ರುತಿ.
ನಮಸ್ಕಾರ. navaratri ಮಹೋತ್ಸವದ ವಿಶೇಷ ಕಾರ್ಯಕ್ರಮದಲ್ಲಿ ಇಂದು ಮೈಸೂರು ಚಾಮುಂಡೇಶ್ವರಿಯ ಬಗ್ಗೆ ತಿಳಿಯೋಣ. ಶಕ್ತಿಯ ಅನೇಕ ದೇವಾಲಯಗಳಿವೆ. ಒಂದೊಂದು ದೇವಾಲಯವು ಅದರದ್ದೇ ಆದ ವೈಶಿಷ್ಟ್ಯಗಳಿಂದ ಪ್ರಸಿದ್ಧಿಯನ್ನು ಪಡೆದಿದೆ. ಮೈಸೂರಿನ ಚಾಮುಂಡೇಶ್ವರಿ ದೇವಾಲಯವಂತೂ ಜಗತ್ಪ್ರಸಿದ್ಧವಾಗಿದೆ. ವಿಶ್ವದ ಹಲವು ಕಡೆಯಿಂದ ಸಾವಿರಾರು ಪ್ರವಾಸಿಗರು, ಲಕ್ಷಾಂತರ ಭಕ್ತರು ಚಾಮುಂಡೇಶ್ವರಿ ದೇವಾಲಯಕ್ಕೆ ಭೇಟಿ ನೀಡುತ್ತಾರೆ. ಮೈಸೂರಿನ ಚಾಮುಂಡೇಶ್ವರಿ ದೇವಸ್ಥಾನವು ಚಾಮುಂಡೇಶ್ವರಿ ದೇವಿ ಅಥವಾ ಚಾಮುಂಡಿ ದೇವಿಗೆ ಅರ್ಪಿತವಾಗಿದೆ. ಇದು ದುರ್ಗಾದೇವಿಯ ರೂಪವಾಗಿದೆ. ಕರ್ನಾಟಕದ ರಾಜಮನೆತನದ ಮೈಸೂರಿನಲ್ಲಿರುವ ಚಾಮುಂಡಿ ಬೆಟ್ಟಗಳ ಮೇಲಿರುವ ಇದು ಸತಿದೇವಿಯ ಕೂದಲು ಬಿದ್ದ 18 ಮಹಾಶಕ್ತಿ ಪೀಠಗಳಲ್ಲಿ ಒಂದಾಗಿದೆ. ಲಂಕಾಯಂ ಶಂಕರಿ ದೇವಿ ಕಾಮಾಕ್ಷಿ ಕಂಚಿಕ ಶುದ್ಧ ಪ್ರದ್ಯುಮ್ನೆ ಶೃಂಖಲಾ ದೇವಿ ಚಾಮುಂಡಾ ಕ್ರೌಂಚಪಟ್ಟನೆ. ಆದಿ ಶಂಕರಾಚಾರ್ಯರು ರಚಿಸಿದ ಅಷ್ಟದಶ ಶಕ್ತಿಪೀಠ ಸ್ತೋತ್ರದಲ್ಲಿ ಕ್ರೌಂಚಪುರಿ ಅಂದರೆ ಆಧುನಿಕ ಮೈಸೂರಿನಲ್ಲಿರುವ ಶಕ್ತಿಪೀಠ ಎಂದು ಉಲ್ಲೇಖಿಸಲಾಗಿದೆ. ಪ್ರಸಿದ್ಧ ಚಾಮುಂಡೇಶ್ವರಿ ದೇವಾಲಯವು ಕರ್ನಾಟಕದ ಚಾಮುಂಡಿ ಬೆಟ್ಟದ ತುದಿಯಲ್ಲಿದ್ದು ಮೈಸೂರು ಅರಮನೆಯಿಂದ 13 ಕಿಲೋಮೀಟರ್ ದೂರದಲ್ಲಿದೆ. ಇದಕ್ಕೆ ಶಕ್ತಿ ಅಥವಾ ಶಕ್ತಿಯ ಉಗ್ರರೂಪವಾದ ದುರ್ಗಾದೇವಿಯ ಹೆಸರನ್ನು ಇಡಲಾಗಿದೆ. ತಂದೆಯ ಇಚ್ಛೆಗೆ ವಿರುದ್ಧವಾಗಿ ಶಿವನನ್ನು ಮದುವೆಯಾದಳು. ಒಮ್ಮೆ ದಕ್ಷನು ಯಜ್ಞವನ್ನು ಏರ್ಪಡಿಸಿದನು. ಅದರಲ್ಲಿ ಸತಿ ಮತ್ತು ಶಿವನನ್ನು ಹೊರತುಪಡಿಸಿ ಎಲ್ಲರನ್ನೂ ಆಹ್ವಾನಿಸಲಾಯಿತು. ತನ್ನ ತಂದೆ ನಡೆಸಿದ ಯಜ್ಞದಲ್ಲಿ ಪಾಲ್ಗೊಳ್ಳಲು ಅಚಲವಾದ ಅವಳು ಶಿವನ ಇಚ್ಛೆಗೆ ವಿರುದ್ಧವಾಗಿ ಏಕಾಂಗಿಯಾಗಿ ನಡೆದಳು. ಅವಳ ಆಶ್ಚರ್ಯಕ್ಕೆ ಅಥವಾ ಆಗಮನಕ್ಕೆ ತನ್ನ ತಂದೆಯಿಂದ ಅವಮಾನವನ್ನು ಮತ್ತು ಅಗೌರವವನ್ನು ಅನುಭವಿಸಿದಳು. ತಂದೆಯಿಂದ ಪತಿ ಶಿವನ ಅವಮಾನಗಳನ್ನು ಕೇಳಿ ಕೋಪಗೊಂಡಳು. ತನ್ನ ಗಂಡನ ಅಗೌರವಕ್ಕಾಗಿ ತನ್ನನ್ನು ತಾನೇ ದೂಷಿಸಿಕೊಂಡಳು. ಆದ್ದರಿಂದ ಕೋಪದಿಂದ ಮತ್ತು ತನ್ನ ತಂದೆಯ ತಪ್ಪಿನ ಬಗ್ಗೆ ಅವಳು ತನ್ನನ್ನು ತಾನೇ ಬೆಂಕಿ ಹಚ್ಚಿಕೊಂಡಳು. ಸತಿಯನ್ನು ಕಳೆದುಕೊಂಡ ದುಃಖದಿಂದ ಉಗ್ರನಾದ ಶಿವನು ಸುಟ್ಟ ದೇಹವನ್ನು ತನ್ನ ಹೆಗಲ ಮೇಲೆ ಹೊತ್ತುಕೊಂಡು ತಾಂಡವವನ್ನು ಪ್ರಾರಂಭಿಸಿದನು. ಈ ತಾಂಡವವನ್ನು ವಿನಾಶದ ನೃತ್ಯ ಎಂದು ಕರೆಯಲಾಗುತ್ತದೆ.
ಇದು ಇಡೀ ವಿಶ್ವಕ್ಕೆ ಅಪಾಯ ಎಂದು ಹೇಳಲಾಗುತ್ತದೆ. ದೇವತೆಗಳು ಭಯಭೀತರಾಗಿ ಶಿವನು ತನ್ನ ಜವಾಬ್ದಾರಿ ಮತ್ತು ಕರ್ತವ್ಯಗಳನ್ನು ಬಿಟ್ಟಿರುವುದರಿಂದ ವಿಷ್ಣುವಿಗೆ ಮಧ್ಯಪ್ರವೇಶಿಸುವಂತೆ ಮನವಿ ಮಾಡಿದರು. ಶಿವನು ತನ್ನ ಕೋಪದಲ್ಲಿ ಬ್ರಹ್ಮಾಂಡವನ್ನು ನಾಶ ಮಾಡುತ್ತಾನೆ ಎಂದು ದೇವಾನುದೇವತೆಗಳು ಭಯಪಟ್ಟರು. ಆದ್ದರಿಂದ ಭಗವಾನ್ ವಿಷ್ಣುವು ಮಧ್ಯಪ್ರವೇಶಿಸಿ ತನ್ನ ಚಕ್ರದಿಂದ ಸತಿಯ ದೇಹವನ್ನು ಅನೇಕ ತುಂಡುಗಳಾಗಿ ಕತ್ತರಿಸಿದನು. ಸತಿಯ ದೇಹದ ಭಾಗಗಳು ಹಲವಾರು ಸ್ಥಳಗಳಲ್ಲಿ ಬಿದ್ದವು. ದೇಹದ ಭಾಗಗಳು ಎಲ್ಲೆಲ್ಲಿ ಬಿದ್ದವೋ ಆ ಸ್ಥಳಗಳನ್ನು ಭಕ್ತರು ಪವಿತ್ರ ಕ್ಷೇತ್ರಗಳಾಗಿ ಪರಿವರ್ತಿಸಿದರು. ಸತಿಯ ಭಾಗಗಳನ್ನು ಹೊಂದಿರುವ ಪವಿತ್ರ ಸ್ಥಳಗಳು ಈಗ ದೇವಸ್ಥಾನಗಳಾಗಿ ಭಕ್ತರಿಂದ ಪರಿವರ್ತನೆಯಾಗಿವೆ. ದೇವಾಲಯಗಳನ್ನು ಈಗ ಶಕ್ತಿಪೀಠಗಳು ಎಂದು ಕರೆಯಲಾಗುತ್ತದೆ. ಚಾಮುಂಡೇಶ್ವರಿ ದೇವಸ್ಥಾನವು 18 ಮಹಾಶಕ್ತಿಪೀಠಗಳಲ್ಲಿ ಒಂದಾಗಿದೆ. ಕೋಪ ಮತ್ತು ಸಂಕಟದಿಂದ ಕೋಪಗೊಂಡ ಶಿವ ಸತಿಯ ಸುಟ್ಟ ದೇಹವನ್ನು ತನ್ನ ಹೆಗಲ ಮೇಲೆ ಹೊತ್ತುಕೊಂಡಾಗ ಆಕೆಯ ಕೂದಲು ಇಲ್ಲಿ ಬಿದ್ದಿದೆ ಎಂದು ನಂಬಲಾಗಿದೆ. ಚಾಮುಂಡೇಶ್ವರಿ ಶಕ್ತಿಪೀಠವನ್ನು ಕ್ರೌಂಚಪೀಠ ಎಂದು ಕರೆಯಲಾಗುತ್ತದೆ. ಹಿಂದಿನ ಕಾಲದಲ್ಲಿ ಈ ಸ್ಥಳವನ್ನು ಕ್ರೌಂಚಪುರಿ ಎಂದು ಕೂಡ ಕರೆಯಲಾಗುತ್ತಿತ್ತು. ಇಷ್ಟೆಲ್ಲ ಇತಿಹಾಸವಿರುವ ಚಾಮುಂಡೇಶ್ವರಿ ದೇವಸ್ಥಾನದ ವಾಸ್ತುಶಿಲ್ಪವನ್ನ ಹಾಗೆ ವಿಶೇಷ ಶಿಲ್ಪದಲ್ಲಿ ನಿರ್ಮಿಸಲಾಗಿದೆ. ಇದು ಚತುರ್ಭುಜ ಆಕಾರದಲ್ಲಿದ್ದು ಮೂಲತಃ 12ನೇ ಶತಮಾನದಲ್ಲಿ ಹೊಯ್ಸಳ ದೊರೆಗಳು ನಿರ್ಮಿಸಿದರು ಎಂದು ಹೇಳಲಾಗುತ್ತದೆ. ವಿಜಯನಗರದ ಅರಸರು 17ನೇ ಶತಮಾನದಲ್ಲಿ ದೇವಾಲಯದ ಗೋಪುರವನ್ನು ನಿರ್ಮಿಸಿದರು. 1659ರಲ್ಲಿ 3000 ಅಡಿ ಎತ್ತರದ ಶಿಖರಕ್ಕೆ ಕಾರಣವಾಗುವ 1000 ಮೆಟ್ಟಿಲುಗಳನ್ನು ನಿರ್ಮಿಸಲಾಯಿತು. ಈ ದೇವಾಲಯವು ನಂದಿಯ ಹಲವಾರು ಚಿತ್ರಗಳನ್ನು ಒಳಗೊಂಡಿದೆ. ಇದು ಶಿವನ ನಂದಿ ಪರ್ವತವನ್ನು ಪ್ರತಿನಿಧಿಸುತ್ತದೆ. ದೇವಾಲಯಕ್ಕೆ 1000 ಮೆಟ್ಟಿಲುಗಳನ್ನು ದೊಡ್ಡ ದೇವರಾಜ್ ಒಡೆಯರ್ ಅವರು 1659ರಲ್ಲಿ ನಿರ್ಮಿಸಿದರು. 700ನೇ ಮೆಟ್ಟಿಲಿನಲ್ಲಿ ಶಿವ ದೇವಾಲಯದ ಮುಂಭಾಗದಲ್ಲಿ ಬೃಹತ್ ನಂದಿಯನ್ನು ಕಾಣಬಹುದು. ಈ ಭವ್ಯವಾದ ನಂದಿ ಪ್ರತಿಮೆಯು 15 ಅಡಿ ಎತ್ತರವಿದ್ದು 24 ಅಡಿ ಅಗಲವಿದೆ. ಉದ್ದನೆಯ ಕುತ್ತಿಗೆ ಮತ್ತು ಸೊಗಸಾದ ಘಂಟೆಗಳಿಂದ ಆವೃತವಾಗಿದೆ. ದೇವರ ಭವ್ಯವಾದ ಆಕೃತಿಗಳ ಹೊರತಾಗಿ ಗೋಪುರದ ಮೇಲ್ಭಾಗದಲ್ಲಿ 7 ಅಡಿ ಕಲಶಗಳನ್ನು ನೋಡಬಹುದು. ಪ್ರಭಾವಶಾಲಿ 7 ಹಂತದ ಗೋಪುರ ಹೊಂದಿದ್ದು ವಿಶೇಷವಾದ ಪ್ರವೇಶದ್ವಾರ ಪ್ರವಾಸಿಗಳನ್ನು ಸೆಳೆಯುತ್ತದೆ. ಈ ಬೆಳ್ಳಿ ಪ್ರವೇಶದ್ವಾರ ರಾಜಮನೆತನದ ಗತಕಾಲದ ನೋಟವನ್ನು ಕೂಡ ನೀಡುತ್ತದೆ.
ಪ್ರಾಚೀನ ಇತಿಹಾಸ ಮತ್ತು ಪುರಾತತ್ವ ವಿಭಾಗ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಮುಖ್ಯಸ್ಥರಾದಂತಹ ಡಾಕ್ಟರ್ ಶೆಲ್ವಪಿಳ್ಳೈ ಅಯ್ಯಂಗಾರ್ ಅವರು ಕದಂಬರು ಗಂಗರ ಕಾಲದಲ್ಲೂ ಚಾಮುಂಡ ಶಿಲ್ಪದ ಬಗ್ಗೆ ಮಾಹಿತಿ ಇದೆ, ಪುರಾಣದಲ್ಲೂ ಚಾಮುಂಡೇಶ್ವರಿಯ ಬಗ್ಗೆ ಉಲ್ಲೇಖವಿದೆ. 1638ರಲ್ಲಿ ರಣಧೀರ ಕಂಠೀರವ ಅವರ ಕಂಠೀರ ನರಸರಾಜ ವಿಜಯ ಕೃತಿಯಲ್ಲಿ ಬೆಟ್ಟದ ಮೇಲೆ ಕುಳಿತಿಹಳು ಚಾಮುಂಡಿ ಎಂಬ ಪ್ರಸ್ತಾವವಿದೆ ಎಂದು ತಿಳಿಸಿದ್ದಾರೆ. ಮೈಸೂರು ಭಾಗದಲ್ಲಿ ಚಾಮುಂಡೇಶ್ವರಿ ಎಂದರೆ ಶ್ರದ್ಧೆ, ಭಕ್ತಿ, ಪುರಾಣ, ಜಾನಪದದಲ್ಲೂ ದೇವಿಯ ಬಗ್ಗೆ ಉಲ್ಲೇಖವಿದೆ. ಚಾಮುಂಡೇಶ್ವರಿ ವರ್ಧಂತಿ ಬಂದರೆ ಊರಿಗೆ ಊರೇ ಹಬ್ಬ ಆಚರಿಸುತ್ತದೆ. ದಸರಾದಲ್ಲಿ ಚಾಮುಂಡೇಶ್ವರಿಯನ್ನ ಕಣ್ತುಂಬಿಕೊಳ್ಳಲು ಜನ ಸಾಲುಗಟ್ಟಿ ಗಂಟೆಗಟ್ಟಲೆ ನಿಲ್ಲುತ್ತಾರೆ. ಮೈಸೂರಿನ ಅಧಿದೇವತೆ ಪುರಾಣದ ಚಾಮುಂಡೇಶ್ವರಿ ನಾಡಿನಾದ್ಯಂತ ಭಕ್ತರನ್ನ ಆವರಿಸಿಕೊಂಡಿದ್ದು ಹೇಗೆ, ಮೈಸೂರು ಅರಸರಿಗಿರುವ ನಂಟೇನು ಎಂಬುದರ ವಿವರ ಇಲ್ಲಿದೆ.
ಈ ದೇವಾಲಯವನ್ನು ಸುಮಾರು 600 ವರ್ಷಗಳ ಹಿಂದೆ ನಿರ್ಮಿಸಲಾಗಿದ್ದು, 1573ರಲ್ಲಿ ಚಾಮರಾಜ ಒಡೆಯರವರು ಪ್ರಾರ್ಥನೆ ಸಲ್ಲಿಸುತ್ತಿದ್ದಾಗ ಸಿಡಿಲು ಬಡಿದು ಅವರ ಕೂದಲು ಬಹುತೇಕ ಸುಟ್ಟು ಹೋಯಿತಂತೆ. ಆದರೆ ಯಾವುದೇ ಪ್ರಾಣಾಪಾಯವಾಗಲಿಲ್ಲ. ಅಂದಿನಿಂದ ಅಲ್ಲಿನ ಜನರು ಇದು ದೇವಿಯ ಪವಾಡವೇ ಹೌದು, ಅಂತಹ ಬರಸಿಡಿಲು ಬಡಿದರೂ ರಾಜರಿಗೆ ಅಪಾಯವಾಗಲಿಲ್ಲವೆಂದರೆ ಆಕೆಯಲ್ಲಿ ಭಕ್ತಿಯಿಂದ ಪ್ರಾರ್ಥಿಸಿದರೆ ಜನರನ್ನು ರಕ್ಷಿಸುತ್ತಾಳೆ ಎಂಬ ಬಲವಾದ ನಂಬಿಕೆ ಜನರಲ್ಲಿ ಮೂಡಿತು.
ಈಗ ಕೇಳೋಣ, ಬೆಟ್ಟದ ಮೇಲೆ ತಾಯಿ ನೆಲೆ ನಿಂತಿದ್ದು ಹೇಗೆ? ಮೈಸೂರಿನ ಅರಸರು ಚಾಮುಂಡೇಶ್ವರಿ ಆರಾಧಕರಾಗಿದ್ದರು. ಹಾಗಾಗಿ 1827ರಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರು ಬೆಟ್ಟದ ದೇವಸ್ಥಾನಕ್ಕೆ ಜೀರ್ಣೋದ್ಧಾರ ಮಾಡಿ ಮಹಾದ್ವಾರದ ಮೇಲೆ ದೊಡ್ಡದೊಂದು ಗೋಪುರ ಕಟ್ಟಿದರು. ಜೊತೆಗೆ ಸಿಂಹವಾಹನವನ್ನ ದೇವಸ್ಥಾನಕ್ಕೆ ಕೊಡುಗೆ ನೀಡಿದರು. ಇಂದಿಗೂ ರಥೋತ್ಸವ ಸಂದರ್ಭದಲ್ಲಿ ದೇವಿಯ ಉತ್ಸವ ಮೂರ್ತಿಯನ್ನ ಅದರಲ್ಲಿಟ್ಟು ರಥವನ್ನ ಎಳೆಯಲಾಗುತ್ತದೆ. ದೊಡ್ಡ ದೇವರಾಜ ಒಡೆಯರವರು ಭಕ್ತರಿಗೆ ಬೆಟ್ಟವನ್ನೇರಲು ಅನುಕೂಲವಾಗಲಿ ಎಂದು 1101 ಮೆಟ್ಟಿಲುಗಳನ್ನು ಕಟ್ಟಿಸಿದರು. ಬೆಟ್ಟದ ಮೇಲಿರುವ ಮಹಾಬಲೇಶ್ವರ ದೇವಸ್ಥಾನವು ಪ್ರಾಚೀನವಾದದ್ದು. ಹಿಂದೆ ಬೆಟ್ಟವನ್ನ ಮಹಾಬಲಾದ್ರಿ ಎಂದು ಕರೆಯಲಾಗುತ್ತಿತ್ತು. ಕಾಲಕ್ರಮೇಣ ಆ ಹೆಸರು ಹೋಗಿ ಚಾಮುಂಡಿ ಬೆಟ್ಟ ಎಂಬ ಹೆಸರು ಚಾಲ್ತಿ ಬಂತು.
ಇಂತಹ ಅದ್ಭುತ ಶಕ್ತಿ ಇರುವ ಶ್ರೀ ಚಾಮುಂಡೇಶ್ವರಿ ದೇವಿಯ ಬಗ್ಗೆ ಮತ್ತೆ ಚಾಮುಂಡಿ ಬೆಟ್ಟಕ್ಕೆ ಹೋಗುವಾಗ ನೀವು ಮಹಿಷಾಸುರನ ದೈತ್ಯಾಕಾರದ ವಿಗ್ರಹವನ್ನು ನೋಡಿರುತ್ತೀರಿ. ಮಹಿಷಾಸುರ ಮತ್ತು ಚಾಮುಂಡೇಶ್ವರಿ ದೇವಿಯ ನಡುವಿನ ಸಂಬಂಧದ ಹಿಂದೆ ಒಂದು ಅದ್ಭುತವಾದ ಕಥೆಯಿದೆ. ಮಹಿಷಾಸುರ ಎಂಬುದು ಸಂಸ್ಕೃತ ಪದವಾಗಿದ್ದು ಅದು ಮಹಿಷ ಮತ್ತು ಅಸುರ ಎಂಬ ಎರಡು ಪದಗಳನ್ನು ಒಳಗೊಂಡಿದೆ. ಮಹಿಷ ಎಂದರೆ ಎಮ್ಮೆ, ಅಸುರ ಎಂದರೆ ರಾಕ್ಷಸ ಎಂದರ್ಥ. ಬಹಳ ಹಿಂದೆ ರಂಭ ಎಂಬ ಅಸುರ ನಡೆದುಕೊಂಡು ಹೋಗುವಾಗ ಅವನ ದಾರಿಯಲ್ಲಿ ಸುಂದರವಾದ ಎಮ್ಮೆಯನ್ನು ಕಂಡನಂತೆ. ಅವನು ತಕ್ಷಣವೇ ಅವಳತ್ತ ಆಕರ್ಷಿತನಾಗಿ ಅಸುರ ಮತ್ತು ಎಮ್ಮೆಗಳ ಸಹವಾಸದೊಂದಿಗೆ ಅವರಿಗೆ ಮಹಿಷಾಸುರ ಎಂದು ಹೆಸರಿಸಲಾದ ಮಗನನ್ನು ಆಶೀರ್ವದಿಸಲಾಯಿತಂತೆ. ಬೆಳೆದು ದೊಡ್ಡವನಾದ ಮೇಲೆ ಮಹಿಷಾಸುರ ಅಸುರರ ರಾಜನಾದ. ಅಸುರರ ಪದ್ಧತಿಯಂತೆ ಮಹಿಷನು ಸೋದರ ಸಂಬಂಧಿಗಳಾದ ದೇವತೆಗಳ ಮೇಲೆ ಕಾನೂನು ಕ್ರಮ ಜರುಗಿಸಲು ಬಯಸಿದನು. ಆದರೆ ದೇವತೆಗಳ ಮೇಲೆ ಜಯ ಸಾಧಿಸಲು ಉಳಿದವರಲ್ಲಿ ತಾನು ಅತ್ಯಂತ ಶಕ್ತಿಶಾಲಿಯಾಗಿರಬೇಕು ಎಂದು ಅಸುರನಿಗೆ ತಿಳಿದಿತ್ತು. ಬಲಿಷ್ಠನಾಗಲು ಕಠಿಣ ತಪಸ್ಸಿಗೆ ತನ್ನ ಸಮಯವನ್ನು ವಿನಿಯೋಗಿಸಲು ಅವನು ಪರ್ವತಗಳನ್ನು ಆಶ್ರಯಿಸಿದನು. ಸಮಸ್ತ ಜೀವಿಗಳ ಸೃಷ್ಟಿಕರ್ತನಾದ ಬ್ರಹ್ಮದೇವರನ್ನು ಭಕ್ತಿಯಿಂದ ಕಟ್ಟುನಿಟ್ಟಾಗಿ ಪ್ರಾರ್ಥಿಸಿದನು. ಅಸುರನ ತಪಸ್ಸಿಗೆ ಮೆಚ್ಚಿ ಬ್ರಹ್ಮದೇವನು ಪ್ರತ್ಯಕ್ಷನಾಗಿ ತನಗೆ ಬೇಕಾದುದನ್ನು ಕೇಳುವಂತೆ ಹೇಳಿದನು. ಮಹಿಷಾಸುರನು ಅಮರನಾಗಲು ಪ್ರಾರ್ಥಿಸಿದನು. ಮಹಿಳೆಯಿಂದ ಹೊರತುಪಡಿಸಿ ಮತ್ತಿನ್ಯಾರಿಂದಲೂ ಸಾವು ಬಾರದಂತೆ ಪ್ರಾರ್ಥಿಸಿದನು. ಆದರೆ ಭಗವಂತ, ಮಹಿಳೆಯರು ದುರ್ಬಲರು, ಶಕ್ತಿಹೀನರು ಎಂದು ಭಾವಿಸಬೇಡ, ಮಹಿಳೆಯಿಂದ ಸಾವು ಬರಬಹುದು ಎಂದು ಎಚ್ಚರಿಸಿದರೂ ಮಹಿಷಾಸುರನು ನಿರ್ಲಕ್ಷಿಸಿದನು. ಮಹಿಷಾಸುರನು ಯುದ್ಧದಲ್ಲಿ ಹೋರಾಡಲು ದೊಡ್ಡ ಸೈನ್ಯವನ್ನು ಸಂಗ್ರಹಿಸಲು ಪ್ರಾರಂಭಿಸಿ ತನ್ನ ಎಲ್ಲ ನೆರೆಯ ರಾಜ್ಯಗಳನ್ನು ಆಕ್ರಮಿಸಲು ಹೊರಡುತ್ತಾನೆ. ಸಂಪೂರ್ಣ ಭೂಮಿಯ ಅಧಿಪತಿಯಾದ ಮಹಿಷಾಸುರನು ಮತ್ತಷ್ಟು ವಿನಾಶದ ಹೆಜ್ಜೆ ಹಾಕಲು ಬಯಸುತ್ತಾನೆ. ಸ್ವರ್ಗವನ್ನು ಗೆಲ್ಲುವುದೇ ಅವನ ಅಂತಿಮ ಗುರಿಯಾಗಿತ್ತು. ಮಹಿಷಾಸುರನ ದುಷ್ಟತನಕ್ಕೆ ಹೆದರಿದ ದೇವತೆಗಳು ಭಗವಂತನ ಮೊರೆ ಹೋದರು. ಶಿವ ಹಾಗೂ ವಿಷ್ಣುವನ್ನು ಭೇಟಿ ಮಾಡಿದ ದೇವತೆಗಳು ತಮ್ಮ ನೋವನ್ನು ತೋಡಿಕೊಂಡರು. ದೇವತೆಗಳು ತ್ರಿಮೂರ್ತಿಗಳೊಂದಿಗೆ ಮಹಿಷಾಸುರನು ಯುದ್ಧ ಮಾಡಿ ಎಲ್ಲರನ್ನೂ ಸೋಲಿಸಿದನು. ದೇವತೆಗಳು ಸೋತರು ಮಾತ್ರವಲ್ಲ, ಅವರು ಸ್ಥಳದಿಂದಲೇ ಪಲಾಯನಗೊಂಡರು. ಆದ್ದರಿಂದ ವಿಷ್ಣುವು ಮಹಿಷಾಸುರನ ಅಂತ್ಯವನ್ನು ತರಲು ಅತ್ಯುತ್ತಮ ಸಾಮರ್ಥ್ಯವಿರುವ ಮಹಿಳೆಯನ್ನು ರಚಿಸಲು ನಿರ್ಧರಿಸಿದರು.
ಇದರೊಂದಿಗೆ ದೇವಿಯು ಎಲ್ಲ ದೇವರುಗಳಲ್ಲಿ ಉತ್ತಮವಾದರೊಂದಿಗೆ ಜನಿಸಿದಳು. ತನ್ನ ಹುಲಿಯ ಮೇಲೆ ದೇವಿಯು ಇಂದ್ರನ ರಾಜಧಾನಿಯಾಗಿದ್ದ ಅಮರಾವತಿಯ ರಾಜಧಾನಿಯತ್ತ ಸಾಗಿದಳು. ಗಲಾಟೆಯನ್ನು ಕೇಳಿದ ಮಹಿಷಾಸುರನು ಯಾರೆಂದು ತಿಳಿಯಲು ಕುತೂಹಲಗೊಂಡು ಮತ್ತು ಅದು ಒಂದು ಮಹಿಳೆ ಎಂದು ಅರಿತುಕೊಂಡಾಗ ಆಕೆಯನ್ನು ಕರೆತರಲು ತನ್ನ ಜನರನ್ನು ಕಳುಹಿಸಿಕೊಟ್ಟನು. ಮಹಿಷಾಸುರನು ಅವಳನ್ನು ತನ್ನ ಹೆಂಡತಿಯನ್ನಾಗಿ ಮಾಡಿಕೊಳ್ಳಲು ಆಸಕ್ತಿ ಹೊಂದಿದ್ದನು. ದೇವಿಯನ್ನು ಬಹಳಷ್ಟು ಮನವೊಲಿಸಿದ ನಂತರ ಮತ್ತು ಎಲ್ಲವೂ ನಿಷ್ಪ್ರಯೋಜಕವಾದಾಗ ಕುಪಿತಗೊಂಡು ದೇವಿಯ ವಿರುದ್ಧ ಹೋರಾಡಲು ಮುಂದಾದನು. ಹೀಗೆ ದೇವಿಯ ವಿರುದ್ಧ ಹೋರಾಡಲು ಆನೆಯಾಗಿ, ಸಿಂಹನಾಗಿ, ಹುಲಿಯಾಗಿ, ನಂತರ ಸರ್ಪನಾಗಿ ಅಸುರನು ತನ್ನ ರೂಪವನ್ನು ಬದಲಿಸಿಕೊಂಡನು. ಆದರೂ ದೇವಿಯು ತನ್ನ ಶಕ್ತಿಯಿಂದ ಅಸುರನನ್ನು ಶೂನ್ಯಗೊಳಿಸಿದಳು. ಕೊನೆಯದಾಗಿ ಅಸುರನು ತನ್ನ ರೂಪವನ್ನು ಎಮ್ಮೆಯ ರೂಪಕ್ಕೆ ಬದಲಿಸಿಕೊಂಡಾಗ ದೇವಿಯು ಮಹಿಷಾಸುರನನ್ನು ಕೊಲ್ಲಲು ವಿಷ್ಣು ನೀಡಿದ ಸುದರ್ಶನ ಚಕ್ರದ ತದ್ರೂಪವನ್ನು ಬಳಸಿದಳು. ಅಂತಿಮವಾಗಿ ಅವನ ಶಿರಚ್ಛೇದವಾಗಿ ಅವನ ಸಾವಿಗೆ ಕಾರಣವಾಯಿತು.
ಪುರಾಣಗಳಲ್ಲಿ ಚಂಡಮುಂಡಾಸುರನನ್ನ ಸಂಹರಿಸಿದವಳು, ಮಹಿಷಾಸುರನನ್ನ ಮರ್ದಿಸಿದವಳು ಚಾಮುಂಡಿ ಎಂಬ ಉಲ್ಲೇಖವಿದೆ. ದುರ್ಗಾ ಸಪ್ತಶತಿ ಪುರಾಣದಲ್ಲಿ ಚಾಮುಂಡೇಶ್ವರಿಯ ಬಗ್ಗೆ ಸವಿಸ್ತಾರ ಮಾಹಿತಿ ಇದೆ. ದೇವತೆಗಳಿಗೆ ತೊಂದರೆ ಕೊಡಲು ಶುರು ಮಾಡಿದಾಗ ತ್ರಿಮೂರ್ತಿಗಳು ತಮ್ಮ ಶರೀರದ ಒಂದೊಂದು ಅಂಶವನ್ನು ತೆಗೆದು ಆದಿಶಕ್ತಿಯನ್ನ ಸೃಷ್ಟಿ ಮಾಡಿದರು. ಆಕೆ 10 ದಿನಗಳಲ್ಲಿ ಸಪ್ತ ಮಾತೃಕೆಯರ ನೆರವಿನಿಂದ ಮಹಿಷನನ್ನ ಕೊಂದಳು. ಹೀಗಾಗಿ navaratri ಯ 10ನೆಯ ದಿನ ವಿಜಯದಶಮಿ ಆಚರಿಸುವುದು ಇಂದಿಗೂ ರೂಢಿಯಾಗಿದೆ.
ಹೀಗೆ ಮಹಿಷಾಸುರನನ್ನು ಕೊಂದ ಚಾಮುಂಡೇಶ್ವರಿ ಶಕ್ತಿಮಾತೆಯಾಗಿ ದುರ್ಗಾಮಾತೆ. ಮಹಿಷಾಸುರನನ್ನು ಕೊಂದ ಚಾಮುಂಡೇಶ್ವರಿಯ ಕೋಪ ಪರ್ವತದಷ್ಟಿತ್ತು. ಆಕೆ ತನ್ನ ಕೋಪವನ್ನು ತಣಿಸಲು ಮಲೆನಾಡಿನ ಭಾಗಕ್ಕೆ ಬಂದು ನಿಂತಳಂತೆ. ಅದುವೇ ಚಿಕ್ಕಮಗಳೂರಿನಲ್ಲಿರುವಂತಹ ದೇವಿರಮ್ಮನ ದೇವಸ್ಥಾನ.
ಶಾಂತಳಾಗಮ್ಮ ತಾಯೆ ಪ್ರಸನ್ನಳಾಗಮ್ಮ, ನಿನ್ನ ಉಗ್ರ ರೂಪವ ತೊರೆದು ಹೂನಗೆಯ ಬೀರಮ್ಮ. ಶಾಂತಳಾಗಮ್ಮ ತಾಯೆ ಪ್ರಸನ್ನಳಾಗಮ್ಮ, ನಿನ್ನ ಉಗ್ರ ರೂಪವ ತೊರೆದು ಹೂನಗೆಯ ಬೀರಮ್ಮ. ಲೋಕಲೋಕದ ತಾಯೆ ಜಗನ್ಮಾತೆಯೇ, ನಿನ್ನ ಶಾಂತ ರೂಪವ ನಮಗೆ ತೋರಮ್ಮ. ಶಾಂತಳಾಗಮ್ಮ ತಾಯೆ ಪ್ರಸನ್ನಳಾಗಮ್ಮ.
ಮೈಸೂರು ಚಾಮುಂಡೇಶ್ವರಿಯ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ತಿಳಿಯೋಣ. ನಾಡ ಅಧಿದೇವತೆ ಚಾಮುಂಡೇಶ್ವರಿ ವರ್ಷದಿಂದ ವರ್ಷಕ್ಕೆ ತನ್ನ ಆದಾಯವನ್ನು ಹೆಚ್ಚಿಸಿಕೊಳ್ಳುತ್ತಾ ಶ್ರೀಮಂತಳಾಗುತ್ತಿದ್ದಾಳೆ. ಮುಜರಾಯಿ ಇಲಾಖೆ ವ್ಯಾಪ್ತಿಯಲ್ಲಿರುವ ಚಾಮುಂಡಿ ಬೆಟ್ಟದ ಆದಾಯ ಕಳೆದ 3 ವರ್ಷಗಳಲ್ಲಿ ಗಣನೀಯವಾಗಿ ಏರಿಕೆಯಾಗಿದೆ. ಎ ದರ್ಜೆ ದೇವಾಲಯವಾದ ಚಾಮುಂಡಿ ಬೆಟ್ಟ ವಿಶೇಷ ಪೂಜೆ, ಪ್ರವಾಸಿಗರ ಭೇಟಿಯಿಂದಲೇ ಕೋಟಿಗಟ್ಟಲೆ ಆದಾಯವನ್ನು ವೃದ್ಧಿಸಿಕೊಂಡಿದೆ. ಚಾಮುಂಡಿ ಬೆಟ್ಟಕ್ಕೆ ಪ್ರಮುಖವಾಗಿ ಹುಂಡಿ ಹಣ, ಕಾಣಿಕೆ, ದೇಣಿಗೆಗಳು, ಲಡ್ಡು, ತೀರ್ಥಪ್ರಸಾದ ಮಾರಾಟ, ಬಾಡಿಗೆಗಳು ಆದಾಯದ ಮೂಲವಾಗಿವೆ. ಗೌರವ ಸಂಕೇತವಾಗಿ ರಾಷ್ಟ್ರದ ಉನ್ನತ ಕಾರ್ಯ.
ಚಂಡಮುಂಡರ ಚೆಂಡಾಡಲು ಮಹಿಷನ ಮರ್ದಿಸಲು ನೀನು ವ್ಯಗ್ರಳಾಗಿ ಉಗ್ರಳಾಗಿ ಬೊಬ್ಬಿರಿದೆಯಮ್ಮ. ಚಂಡಮುಂಡರ ಚೆಂಡಾಡಲು ಮಹಿಷನ ಮರ್ದಿಸಲು ನೀನು ವ್ಯಗ್ರಳಾಗಿ ಉಗ್ರಳಾಗಿ ಬೊಬ್ಬಿರಿದೆಯಮ್ಮ. ನಿನ್ನ ಘೋರ ರೂಪ ಕಂಡಲೋಕವೇ ನಡುಗಿ ತಂದು ಭೂಭಾರವ ಕಳೆದ ಮೇಲು ಕೋಪವೇ ಕಮ್ಮ. ನಿನ್ನ ಭಕ್ತರನ್ನು ಹರಸಲೆಂದು ಶಾಂತಳಾಗಮ್ಮ, ಶಾಂತಳಾಗಮ್ಮ ತಾಯೆ ಪ್ರಸನ್ನಳಾಗಮ್ಮ.
ದಸರಾ ಎಂದರೆ navaratri ಹಬ್ಬ. 9 ದಿನವೂ ಬಗೆ ಬಗೆಯ ಕಾರ್ಯಕ್ರಮಗಳ ಆಸ್ವಾದ. ಅದರಲ್ಲೂ ವಿಜಯದಶಮಿ ದಿನ ನಡೆಯುವ ಜಂಬೂ ಸವಾರಿ ಅವಿಸ್ಮರಣೀಯ ಕ್ಷಣ. ಸಾವಿರಾರು ಜನರು ಅಂದು ಬೆಳಗ್ಗೆಯೇ ರಸ್ತೆಯ ಇಕ್ಕೆಲಗಳಲ್ಲಿ ಬಂದು ಕೂರುತ್ತಾರೆ. ಅರಮನೆ ಒಳಗೆ 40,000ಕ್ಕೂ ಹೆಚ್ಚು ಆಸನಗಳ ವ್ಯವಸ್ಥೆ ಮಾಡಲಾಗಿರುತ್ತದೆ. ಇಡೀ ರಾಜ್ಯದ ನೋಟ ಅಂದು ಅರಮನೆಯತ್ತ ನೆಟ್ಟಿರುತ್ತದೆ. ಸಾಂಸ್ಕೃತಿಕ ಕಲಾ ತಂಡಗಳ ವೈಭವ, ಸ್ತಬ್ಧ ಚಿತ್ರಗಳ ಬೆರಗು, ಆನೆಗಳ ಸಾಲುಗಳನ್ನು ನೋಡಲು ಜನರು ರಸ್ತೆ ಬದಿಯಲ್ಲಿ ಸಾಲುಗಟ್ಟಿ 4 ಕಿಲೋಮೀಟರ್ವರೆಗೂ ನಿಂತಿರುತ್ತಾರೆ.
ಹೀಗೆ ಸಾಲುಗಟ್ಟಿ ಗಂಟೆಗಟ್ಟಲೆ ನಿಂತುಕೊಳ್ಳುವ ಎಲ್ಲರ ಮನದಲ್ಲಿ ಇರುವುದೊಂದೇ ಆಸೆ, ಅದು ನಾಡದೇವತೆ ಚಾಮುಂಡೇಶ್ವರಿಯನ್ನ ಕಣ್ತುಂಬಿಕೊಳ್ಳುವುದಷ್ಟೇ. ದೇವಿಯನ್ನ 2 ನಿಮಿಷ ನೋಡಲು ಭಕ್ತರು ಬೆಳಗಿನ ಜಾವ 4 ಗಂಟೆಗೆ ರಸ್ತೆ ಬದಿಯಲ್ಲಿ ಜಾಗ ಹಿಡಿದು ಕುಳಿತಿರುತ್ತಾರೆ. ದೇವಿ ನೋಡಿದ ಕ್ಷಣ ಹುಗೆ ಚಾಮುಂಡಿ ಎಂಬ ಘೋಷಣೆ ಕೂಗುತ್ತಾರೆ. ಮೈಸೂರಿನ ಅಧಿದೇವತೆ, ಪುರಾಣದ ಶಕ್ತಿದೇವತೆ, ಜಾನಪದರ ಚಾಮಚಲುವೆ ಚಾಮುಂಡೇಶ್ವರಿ ನಾಡಿನಾದ್ಯಂತ ಭಕ್ತರನ್ನ ಆವರಿಸಿಕೊಂಡಿರುವ ಪರಿ ಇದು.
ಹೀಗೆ ವಿಶಿಷ್ಟ ಇತಿಹಾಸವನ್ನು ಹೊಂದಿರುವ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಭದ್ರಾವತಿಯಿಂದ ಸುಮಾರು 222 ಕಿಲೋಮೀಟರ್ನಷ್ಟಿದ್ದು ತಾಯಿಯ ದರ್ಶನವನ್ನು ಪಡೆದು ಆಶೀರ್ವಾದವನ್ನು ಪಡೆದುಕೊಳ್ಳೋಣ. ನಮಸ್ಕಾರ.
ಅಖಿಲಾಂಡೇಶ್ವರಿ ಚಾಮುಂಡೇಶ್ವರಿ ನವದುರ್ಗಾ ಪರಮೇಶ್ವರಿ ಶ್ರಿತ ಸಂಪೋಷಿಣಿ ಶ್ರೀ ಶುಭರೂಪಿಣಿ ಶಿವಹೃದಯೇ ಶೈಲ ನಿಲಯೇ ಶಿವಹೃದಯೇ ಶೈಲ ನಿಲಯೇ.
ಇದುವರೆಗೆ navaratri ಸಂದರ್ಭದಲ್ಲಿ ನವದೇವಿ ದರ್ಶನ ವಿಶೇಷ ಕಾರ್ಯಕ್ರಮ ಸರಣಿಯನ್ನು ಕೇಳಿದಿರಿ. ರಚನೆ ಹಾಗೂ ಪ್ರಸ್ತುತಿ ಅಜ್ಜಂಪುರ ಶ್ರುತಿ, ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಪ್ರಸಾರವಾಯಿತು.